ಡಾಕ್ಟರ್ಗಳು ಹೇಳ್ತಾರೆ ಆದಷ್ಟು ತರಕಾರಿ ತಿನ್ನಿ ತರಕಾರಿ ತಿನ್ನಿ ಅಂತ. ಯಾವ ರೀತಿ ತಿನ್ಬೇಕಂತ ಹೇಳಲ್ಲ, ಅದೇ ಸಮಸ್ಯೆ. ನೋಡಿ ಇಷ್ಟೇ ನಮ್ಮ ಫುಡ್ಡು. ಭಾಳ ಸಂತೋಷ ಆಯ್ತು ಪಾಪ, ಅವ್ರನ್ನ ಇವತ್ತಿಗೂ ನೆನ್ಸ್ಕೋಬೇಕು.
ಹ್ಮ್ ನೋಡಿ ಎಷ್ಟು ಕಲರ್ಫುಲ್ ಆಗಿ ಕಾಣುತ್ತೆ ನೋಡಿ. ಆಕ್ಚುಲಿ ಇದೇ ಆಹಾರನ ದಿನದಲ್ಲಿ ಒಂದು ಹೊತ್ತು ತಿನ್ಕೊಂಡು ನೀವು ಡಯಾಬಿಟಿಸ್ನ ರಿವರ್ಸ್ ಮಾಡಿದ್ದು. ಸೊ ಔಷಧಿ ಅಂತಾನೆ ಹೇಳ್ಬೋದು.
ಹೌದೌದು, ಸತ್ಯ, ಖಂಡಿತ ಹೌದು. ನೋಡಿ ಇಷ್ಟು ತರಕಾರಿಗಳಿದೆ.
ಹ್ಮ್
ಒಬ್ರಿಗಾದ್ರೆ ಸಾಮಾನ್ಯವಾಗಿ ಎಲ್ಲ ಒಂದೊಂದು ಪೀಸ್ ಇದ್ರೆ ಸಾಕಾಗತ್ತೆ.
ಹ್ಮ್
ನೀವು ಇಷ್ಟು ಎರಡೆರಡು ಪೀಸ್ ಹಾಕಿದ್ರೆ ಮಿನಿಮಮ್ ಇಬ್ರು ತಿನ್ಬೋದು. ನೋಡಿ ಇಷ್ಟು ಬರೀ ಎರಡೆರಡೇ ಪೀಸು.
ಹ್ಮ್ ಹ್ಮ್
ನೌಕಲ್ ಎರಡು, ಸೋರೆಕಾಯಿ ಒಂದು, ಸೀಮೆ ಬದನೆಕಾಯಿ ಒಂದು, ಇದು ಹಾಗಲಕಾಯಿ ಬೇಕಾದ್ರೆ ಅದು ಅವಶ್ಯಕತೆ ಇದ್ರೆ ನಿಮ್ಗೆ ಅದು ತಿನ್ನಕ್ಕಾಗುತ್ತೆ ಅಂದ್ರೆ ಆಪ್ಷನಲ್ ಇದು.
ಹ್ಮ್ ಹ್ಮ್
ಆಮೇಲೆ ಸೌತೆಕಾಯಿ ಇದು ಕಂಪಲ್ಸರಿ, ಸೌತೆ ಮುಲ್ಲಂಗಿ ಮತ್ತೆ ಕ್ಯಾರೆಟ್, ಈ ಇಷ್ಟು ಐಟಮ್.
ಹ್ಮ್ ಹ್ಮ್ ಸರಿ.
ಇದ್ರ ಜೊತೆ ಬೇಕಾದ್ರೆ ನಿಮ್ಗೆ ಯಾವ ತರ ತರಕಾರಿ ಬೇಕೋ ಅದನ್ನ ಆ್ಯಡ್ ಮಾಡ್ಕೊಬೋದು ಅಷ್ಟೇ.
ಓಕೆ. ಹ್ಮ್
ಇದನ್ನ ಇಷ್ಟು ಸಾಕು ಅಂತ ನನಗನ್ಸುತ್ತೆ.
ಓಕೆ. ಸೊ ಜನರಲಿ ನೀವು ಮಾಡ್ಕೊಳ್ಳೋದು ಇದು.
ನಾನು ಜನರಲಿ ಮಾಡ್ಕೊಳ್ಳೋದು ಇಷ್ಟು. ಲಾಸ್ಟ್ ಬಂದು ತರಕಾರಿ ತೆಂಗಿನಕಾಯಿ ಏನು ಇಷ್ಟು ಹಾಕಲ್ಲ, ಸುಮ್ಮನೆ ಮೇಲ್ಗಡೆ ಒಂದು ಟೇಸ್ಟ್ ಫ್ಲೇವರ್ಗೋಸ್ಕರ ಸ್ವಲ್ಪ ಹಾಕ್ತೀನಿ ಅಷ್ಟೇ.
ಹ್ಮ್ ಹ್ಮ್ ಓಕೆ. ತುರಿದ್ಬಿಟ್ಟು ಮೇಲೆಗಡೆ ಕಾಯಿ ತುರಿ ಮಾಡ್ತಾ ಹಾಕೊಂತೀವಿ.
ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನ ತೊಳೆದ್ಬಿಟ್ಟು ತಿರ್ಗಾ ಸಣ್ಣ ಸಣ್ಣ ಪೀಸಸ್ ಇದು ಮಾಡ್ಕೊಳ್ತೇನೆ.
ಹ್ಮ್ ಓಕೆ. ಸೊ ನೀವೇ ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀರ ಮನೇಲಿ?
ಹಾ ಖಂಡಿತ.
ಹ್ಮ್ ಎಷ್ಟೊತ್ತು ಹಿಡಿಯುತ್ತೆ ನಿಮಗೆ?
ಇದು ನಮಗೆ ಕ್ಲೀನಿಂಗು ಮತ್ತೆ ಕಟಿಂಗ್ಗೆ ಒಂದು ಹಾಫ್ ಅನ್ ಅವರ್ ಬೇಕಾಗತ್ತೆ.
ಹಾ.
ಅದಾದ್ಮೇಲೆ ತಿನ್ನೋದಕ್ಕೂ ಒಂದು ಹಾಫ್ ಅನ್ ಅವರ್ ಬೇಕಾಗುತ್ತೆ.
<laughs>
ನೀವು ಊಟ ತಿನ್ನಂಗೆ ತಿಂದ್ಬಿಟ್ಟು ಹೋಗೋಕ್ಕಾಗಲ್ಲ ಇದು.
ಹ್ಮ್
5 ನಿಮಿಷ 10 ನಿಮಿಷದಲ್ಲಿ ತಿನ್ಬಿಡ್ತೀವಲ್ವಾ, ಇದು ಅಷ್ಟು ಈಸಿಯಾಗಿ ತಿನ್ನೋಕ್ಕಾಗಲ್ಲ.
ಹ್ಮ್ ಗಬ ಗಬ ತಿನ್ಕೊಂಡು ಹೋಗಕ್ ಸಾಧ್ಯ ಇಲ್ಲ.
ಹಾ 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 ಆಗ ಸಾಧ್ಯ ಇಲ್ಲ. ನೀಟಾಗಿ ಅಚೀವ್ ಮಾಡ್ಬೇಕಲ್ವಾ, ನೀಟಾಗಿ ಅಗದು ತಿನ್ಬೇಕು ಅದನ್ನ.
ಹ್ಮ್
ಹೌದು, ಏನಿಲ್ಲ, ಸಮಯ ಒಂದು ಅರ್ಧ ಅವರ್ ನಮಗೋಸ್ಕರ ಅಂತ ನಾವು ಇದು ಮಾಡಿದಾಗ ನಮ್ಮ ಆರೋಗ್ಯಕ್ಕೋಸ್ಕರ ನಾವು ಮಾಡಲೇಬೇಕಾಗ್ತದೆ.
ಹಾ. ಹ್ಮ್ ಹೌದು
ಅವರು ಬೇಯಿಸ್ಕೊಂಡು ಸಾಂಬಾರಲ್ಲಿ ತಿನ್ನೋದ್ರಿಗೂ ಇದಕ್ಕೂ ಇದಕ್ಕೂ ಬಹಳ ವ್ಯತ್ಯಾಸ ಇದೆ.
ಹೌದು. ಹಾ, ಆಕ್ಚುಲಿ ತರಕಾರಿಗಳು ಇರೋ ರಿಯಲ್ ಪವರ್ ಗೊತ್ತಾಗ್ಬೇಕಂದ್ರೆ ತರಕಾರಿನ ತರಕಾರಿ ತರಾನೇ ತಿನ್ಬೇಕು.
ಹಾ ಹೌದು, ನಿಜ.
ಮಸಾಲೆಯಿಂದ ಮುಚ್ಚಾಕ್ಬಿಟ್ಟು ಅಲಂಕಾರ ಮಾಡ್ಕೊಂಡು ಅದಕ್ಕೆ
ಹೌದು, ಆಯಿಲ್ ಹಾಕೊಂಡು ತಿನ್ನೋದು ಮಾಡಬಾರ್ದು, ನಿಜ.
ಬೇರೆ ಬೇರೆ ರೆಸಿಪಿ ಅಂತ ಏನಾರು ಮಾಡ್ಕೊಂಡ್ಬಿಟ್ಟಿದ್ದೀರಾ ಅಥವಾ ಇದು?
ಇಲ್ಲ ಇಲ್ಲ, ಆ ಥರ ಏನು ಮಾಡಲ್ಲ. ಅದು ಅವರು ಇದ್ರ ಮೇಲೆ ಹೋಗುತ್ತೆ. ಇವಾಗ ಉಪ್ಪು ನಾನು ಹಾಕಲ್ಲ ಸಾಮಾನ್ಯವಾಗಿ, ಅವ್ರಿಗೆ ಟೇಸ್ಟ್ ಬೇಕಾದ್ರೆ ಉಪ್ಪು ಹಾಕೋಬಹುದು, ಅದ್ರಲ್ಲೇನೋ ಇದಾಗಲ್ಲ.
ಹಾ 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 ಹಾಕ್ದಿದ್ರೆ ಒಳ್ಳೇದು.
ಹಾಕ್ತಿದ್ರೆ ನಾನಂತೂ ಹಾಕಲ್ಲ, ಯಾವುದೇ ಥರ ಇದು ಮಾಡಲ್ಲ.
ಹಾ, ನೀವು ಟೇಸ್ಟಿಗೆ ಏನ್ ಮಾಡ್ಕೊಂತೀರಾ ಮತ್ತೆ ತರಕಾರಿಗೆ? ಕಾಯಿ ಇದೇ ಟೇಸ್ಟ್ ಆಗಿದೆ.
ಇದೇ ಟೇಸ್ಟ್ ಆಗಿರುತ್ತೆ ನಿಮಗೆ. ನಿಮಗೆ ಇದು ತರಕಾರಿ ಕಟಿಂಗ್ ಜೊತೆ ನೀವು ತೆಂಗಿನಕಾಯಿ ಇದು ಮಾಡ್ತಿರಲ್ಲ, ತುರಿದ್ಬಿಟ್ಟು ಹಾಕ್ತಿರಲ್ಲ, ಅದು ಟೇಸ್ಟ್ ಆಗಿ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಕಷ್ಟಪಟ್ಕೊಂಡು ತಿನ್ಬೇಕು, ಇಲ್ಲ ಔಷಧಿ ಥರ ತಿನ್ಬೇಕು ಅನ್ನೋದೇನಿಲ್ಲ, ಇದು ಊಟದ ಥರನೇ ತಿನ್ನೋದು ಇದು.
ಹ್ಮ್ ಹ್ಮ್
ನಿಮ್ಗೆ ಆಟೋಮೆಟಿಕ್ ಈಗ ನೀವು ಫ್ರೂಟ್ಸ್ ಎಲ್ಲ ಆಚೆ ಎಲ್ಲಾದ್ರೂ ಹೋದಾಗ ನೀವು ಫ್ರೂಟ್ಸ್ ಎಲ್ಲ ತಿಂತೀರಾ, ಅದೇ ಥರ ಇದು ವೆಜಿಟೇಬಲ್ಸ್ ಎಲ್ಲ ಇದಾಗಿ ಅಷ್ಟೇ, ಇನ್ನೇನಿಲ್ಲ.
ಹ್ಮ್ ಅಷ್ಟೇ.
ಅದು ವಿಶೇಷವಾಗಿ ಏನು ಇದು ಮಾಡಲ್ಲ, ಆ್ಯಡ್ ಮಾಡುವಂಥ ಅವಶ್ಯಕತೆ ಏನಿಲ್ಲ ಇದರಲ್ಲಿ.
ಹ್ಮ್ ಹ್ಮ್
ಏನಂದ್ರೆ ರೈಸ್ ಬದಲು ಇದನ್ನ ತಿನ್ಬೇಕನ್ನೋದೊಂದು ಕಾನ್ಸೆಪ್ಟ್ ಇಟ್ಕೋಬೇಕಷ್ಟೇ ಮೈಂಡಲ್ಲಿ.
ಹೌದು.
ಒಬ್ರಿಗಾದ್ರೆ ಒಂದು ಅರ್ಧ ಕಟ್ ಮಾಡ್ಕೊಳ್ಳಿ, ಒಂದಿಬ್ರು ಮೂವರು ತಿಂತೀರಿ ಅಂತಂದ್ರೆ ಪೂರ್ತಿ ಕಟ್ ಮಾಡ್ಕೊಳ್ಳಿ.
ಹಾಂ, ಈಗ ನೀವು ಮಾಡ್ತಾ ಇರೋದು ಒಬ್ರಿಗೆ.
ಒಬ್ರಿಗೆ ಸಾಕಂತೇಳಿ ಎಲ್ಲ ಒಂದೊಂದು ಐಟಮ್ ಹಾಕಿದ್ರೆ ಸಾಕು.
ಹ್ಮ್ ಹ್ಮ್
ಮೇನ್ ಇದಕ್ಕೆ ಪೇಷನ್ಸ್ ಇರಬೇಕು.
ಹೌದು. ಆಮೇಲೆ ಇದರಿಂದ ನಿಮ್ಗೇನು ಸೈಡ್ ಎಫೆಕ್ಟ್ಸ್ ಆಗಿದ್ದೇನಿಲ್ವಾ?
ಯಾವುದೇ ಥರ ಇಲ್ಲ, ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಆಗೋದೇ ಇಲ್ಲ.
ಹ್ಮ್ ಹ್ಮ್
ತರಕಾರಿ ತಿಂದ್ರೆ ಒಳ್ಳೇದು ಅಂತ ಡಾಕ್ಟರ್ಗಳೇ ಹೇಳ್ತಾರಲ್ವಾ, ಡಾಕ್ಟರ್ಗಳು ಹೇಳ್ತಾರೆ ಆದಷ್ಟು ತರಕಾರಿ ತಿನ್ನಿ ತರಕಾರಿ ತಿನ್ನಿ ಅಂತ.
ಹ್ಮ್
ಯಾವ ರೀತಿ ತಿನ್ಬೇಕಂತ ಹೇಳಲ್ಲ, ಅದೇ ಸಮಸ್ಯೆ.
ಹ್ಮ್
ಏನೇನಿಲ್ಲ, ಹಸಿ ತರಕಾರಿ ಈ ಥರ ಮಿಕ್ಸ್ ಮಾಡ್ಕೊಂಡು ತಿನ್ನಿ ಅಂತ ಹೇಳೋರು ತುಂಬ ಇಲ್ಲ ನನಗೆ ಗೊತ್ತಿದ್ದಂಗೆ.
ಹ್ಮ್
ನಾನು ಯಾವತ್ತೂ ಕೇಳಿಲ್ಲ.
ಅಲ್ಲ, ಅವರು ಗ್ಲಾಸ್ ಅಲ್ಲ ಹೇಳಿದ್ರೆ.
ತರಕಾರಿ ತಿನ್ನಿ ಒಳ್ಳೇದು, ಶುಗರ್ಗೆ ತರಕಾರಿ ತಿನ್ನಿ ಒಳ್ಳೇದು ಅಂತಾರೆ. ಯಾವ ರೀತಿ ತಿನ್ಬೇಕು?
ನಿಮ್ಗೆ ಎಷ್ಟು ತರಕಾರಿಗೆ ಎಷ್ಟು ಬೀಳ್ತು ಖರ್ಚು?
ನಿಮ್ಗೆ ಮಿನಿಮಮ್ ಅಂದ್ರೆ ಒಂದು 50 ರೂಪಾಯಿ ಆಗ್ಬೋದು ಅಷ್ಟೇ ಒನ್ ಟೈಮು.
50 ರೂಪಾಯಿ. ಹ್ಮ್
ನಾರ್ಮಲ್ ಆಗಿ ಆಚೆ ಹೋಗಿ ಒಂದು ಮಿನಿಮಮ್ ಮಿನಿ ಮೀಲ್ಸ್ ತೊಗೊಂತೀನಿ ಅಂದ್ರೆ 50-60 ರೂಪಾಯಿ ಮೇಲಾಗುತ್ತೆ.
ಹೌದು. ಆಮೇಲೆ ಅದು 50 ರೂಪಾಯಿ ನಿಮ್ಗೆ ಎಷ್ಟು, ಎರಡು ಹೊತ್ತಿಗೆ ಆಗುತ್ತೆ ಅದು?
ಇದಿರಲ್ಲ. ಹೌದು, ಇದು ಎರಡು ಹೊತ್ತಿಗೆ ಆಗುತ್ತೆ. ಇದು ಬರೀ ಒಂದು ಅರ್ಧ ಮಾಡಿಕೊಂಡು ಸಾಕು.
ಹ್ಮ್
ಇದು ಜಾಸ್ತಿ ಆಯ್ತು ಅಂದ್ರೆ ಬೇಕಾದ್ರೆ ಚಿಕ್ಕ ತಗೊಳ್ಬೋದು.
ಹ್ಮ್
ಮುಲ್ಲಂಗಿ ಬೇಕಾದ್ರೆ ಎರಡು ತಗೋಬೋದು, ಅದ್ರಲ್ಲಿ ಏನು ತೊಂದರೆ ಇಲ್ಲ, ಚಿಕ್ಕದಲ್ವಾ, ಸೊ ಹಾಗಾಗಿ ಎರಡು ತಗೋಬೋದು.
ಹ್ಮ್
ಆದಷ್ಟು ಮುಲ್ಲಂಗಿ ತಿಂದ್ರೆ ನಿಮ್ಗೆ ಎಲ್ಲಾ ರೀತಿಯಿಂದನೂ ಬೆನಿಫಿಟ್ ಇದೆ ಅದು ಮುಲ್ಲಂಗಿಲಿ.
ಹೌದು.
ರಿಲೇಷನ್ಗಳಾಗಲಿ ನನ್ನ ಫ್ರೆಂಡ್ ಸರ್ಕಲ್ಗಳಾಗಲಿ ಹೇಳ್ತಾ ಇರ್ತೀನಿ ಈ ಥರ ಮಾಡಿ ಅಂತೇಳಿ. ಯಾಕಂದ್ರೆ ನನಗೂ ಇನ್ನೊಬ್ರು ಹೇಳಿದ್ದು, ನನ್ನ ಫ್ರೆಂಡ್ ಅವರೇ ಹೇಳಿದ್ದು.
ಹ್ಮ್ ಹ್ಮ್
ಅಂದ್ರೆ ಅವರು ನಿನ್ ತರಕಾರಿ ತಿನ್ನೋ ನಿನ್ಗೆ ಈ ಥರ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳಿಲ್ಲ, ಅವ್ರು ಮಾಡ್ಕೊಂಬಂದು ಕೊಟ್ಟರು.
ಹ್ಮ್ ಹ್ಮ್
ಸೊ ಅದನ್ನ ಟೇಸ್ಟ್ ಮಾಡಿದಾಗ ಹೌದು ಇದನ್ನ ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳಿ ಮಾಡಿದೆ. ಅವ್ರೇನು ಯಾವುದೇ ಥರ ಕಾಯಿಲೆ ಹೋಗುತ್ತೆ ಇದು ತಿನ್ನು ಅಂತ ಏನು ಹೇಳಿರ್ಲಿಲ್ಲ.
ಹ್ಮ್ ಹ್ಮ್
ಸೊ ಇದು ಅವ್ರು ಮಾಡ್ಕೊಂಬಂದು ಕೊಟ್ಟರು. ಸೊ ಅದು ನನಗೆ ಚೆನ್ನಾಗಿತ್ತು, ಆ್ಯಕ್ಚುಲಿ ತಿನ್ಬೋದಲ್ವಾ, ಅದನ್ನೇ ಪ್ರಾಕ್ಟೀಸ್ ಮಾಡ್ಕೊಂಡೆ. ಅದು ನನಗೆ ಇಷ್ಟೊಂದು ಎಫೆಕ್ಟ್ ತೋರಿಸುತ್ತೆ ಅಂತ ಹೇಳಿ ನನಗೂ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಭಾಳ ಸಂತೋಷ ಆಯಿತು ಪಾಪ. ಅವ್ರನ್ನ ಇವತ್ತಿಗೂ ನೆನ್ಸ್ಕೋಬೇಕು.
ಹ್ಮ್
ಇವತ್ತು ನನ್ನ ಜೊತೆಲೇ ಕೆಲಸ ಅವ್ರ ಜೊತೆಲೇ ಕೆಲಸ ಮಾಡ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್. ಸೊ ಬೇಸಿಕಲಿ ನೀವು BMTC ನಲ್ಲಿ ನೀವು ಕಂಡಕ್ಟ್ರು, ಅವರು ಅದೇ ಬಸ್ಗೆ ಡ್ರೈವರು.
ಹೌದು, ಖಂಡಿತ, ಹೌದೌದು.
ಹಾ, ಬಸವರಾಜ್ ಅವರು ಆಕ್ಚುಲಿ ಅವ್ರಿಗೆ ಯಾವ್ದಾದ್ರು ಏನಾದ್ರು ದೈಹಿಕ ಸಮಸ್ಯೆಗಳಿದ್ದು ಸ್ಟಾರ್ಟ್ ಮಾಡಿದ್ದ ಅವರು ಅಥವಾ ಹೆಂಗೆ?
ಅವ್ರಿಗೆ ಒಂದು ಪ್ರಾಬ್ಲಮ್ ಇತ್ತು, ನೀ ಪ್ರಾಬ್ಲಮ್ ಇತ್ತು. ಅಂದ್ರೆ ಅವರು ವೆಯ್ಟ್ ಲಾಸ್ ಮಾಡ್ಕೋಬೇಕಾಗಿತ್ತು.
ಹ್ಮ್
ಅವ್ರು ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕೆ ಯಾವುದೇ ತರ ಇಂಗ್ಲೀಷ್ ಮೆಡಿಸನ್ಗೂ ಅವ್ರು ಇಷ್ಟಪಡಲಿಲ್ಲ.
ಹ್ಮ್
ಈ ಧರ್ಮಸ್ಥಳ ಇದಿದೆಯಲ್ಲ, ಅಲ್ಲಿ ಅವ್ರ ಸಜೆಷನ್ ಮೇಲೆ ವೆಯ್ಟ್ ಲಾಸ್ ಮಾಡ್ಕೊಂಡ್ರೆ ನಿಮ್ಗೆ ಆ ನೀ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳಿದ್ರಂತೆ.
ಆಯುರ್ವೇದ. ಹ್ಮ್
ಸೊ ಹಾಗಾಗಿ ವೆಯ್ಟ್ ಲಾಸ್ ಮಾಡ್ಕೊಬೇಕಂತೇಳಿ ಅಲ್ಲಿ ಹೋಗಿ ವೆಯ್ಟ್ ಲಾಸ್ ಮಾಡ್ಕೊಂಡ್ ಬಂದ್ರು.
ಹ್ಮ್
ಅದು ಅಷ್ಟು ಕಂಫರ್ಟಬಲ್ ಅನ್ಸಿಲ್ಲ ಅವ್ರಿಗೆ.
ಹ್ಮ್
ಫುಲ್ 100% ಪ್ರಾಬ್ಲಮ್ ಸಾಲ್ವ್ ಆಗಿರ್ಲಿಲ್ಲ.
ಹ್ಮ್
ಅವ್ರು ತರಕಾರಿ ಯೂಸ್ ಮಾಡೋದು ಸ್ಟಾರ್ಟ್ ಮಾಡೋದ್ರಿಂದ ವೆಯ್ಟ್ ಲಾಸ್ ಆದ್ರು. ವೆಯ್ಟ್ ಲಾಸ್ ಆಗಿದ್ರಿಂದ ಮತ್ತೆ ನೀ ಪ್ರಾಬ್ಲಮ್ ಈಗ ಅಷ್ಟು ಇಲ್ಲ.
ಹ್ಮ್
ಮೊದಲು ಕುಂಟ್ಕೊಂಡು ಓಡಾಡ್ತಾ ಇದ್ರು, ಈಗ ಆರಾಮಾಗಿ ನಾರ್ಮಲ್ ಆಗಿ ಓಡಾಡ್ತಾರೆ, ಏನ್ ತೊಂದರೆ ಇಲ್ಲ.
ಹ್ಮ್
ಈಗ ಓಡ್ತಾರೆ ಆಕ್ಚುಲಿ ನೋಡಕ್ ಹೋದ್ರೆ.
ಹ್ಮ್.
ನಾನು ಶುಗರ್ ಪೇಷಂಟ್ ಅಂತ ನನಗೆ ಇವಾಗಿನ ಆ ಥರ ಅನ್ನಿಸ್ತಾ ಇಲ್ಲ.
ಹ್ಮ್
ಮೊದಲು ಅನ್ನಿಸ್ತಾ ಇತ್ತು ಟ್ಯಾಬ್ಲೆಟ್ ತಗೊಳ್ಳೋವಾಗ, ಮತ್ತೆ ಹಾಗೆ ಅನ್ನಿಸ್ತಾ ಇತ್ತು, ಯಾಕಂದ್ರೆ ಸುಸ್ತಾಗೋದು ಈ ಥರ ಎಲ್ಲ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಇದ್ವು.
ಹ್ಮ್ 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 ಹ್ಮ್
ಕಣ್ಣು ಸ್ವಲ್ಪ ಬ್ಲರ್ ಆಗೋದು ಮೊದಲು.
ಹ್ಮ್ ಹ್ಮ್
ಈ ಶುಗರ್ ಜಾಸ್ತಿ ಆಗಿದ್ದಾಗ ಸ್ವಲ್ಪ ಕಣ್ಣು ಕೂಡ ತೊಂದರೆ ಆಯಿತು.
ಹ್ಮ್ ಹ್ಮ್. ಅಲ್ಲ, ಒಂದೊಂದೊಂದೇ 300 ಹೋಗ್ಬಿಡುತ್ತೆ ಅಂದ್ರೆ ಬೇರೆ ಬಾಡಿ ಪಾರ್ಟ್ಸ್ ಮೇಲೆ ಎಫೆಕ್ಟ್ ಬೀಳುತ್ತೆ.
ಸೊ ಹೌದೌದು, ನಿಮ್ಗೆ ಯಾವ್ದು ಬೇಕೋ ಆ ಥರ ಆ ರೀತಿಯಲ್ಲಿ ಕಟ್ ಮಾಡ್ಕೊಳ್ಳಿ.
ಹ್ಮ್
ನಾನು ಯಾವ ರೀತಿ ಕಟ್ ಮಾಡ್ಕೊತೀನಿ, ನಾನು ತಿನ್ನೋದಕ್ಕೆ ನನಗೆ ಕಂಫರ್ಟಬಲ್ ಇದೆಯೋ ಅಷ್ಟು ಸಣ್ಣದಾಗಿ ನಾನು ಕಟ್ ಮಾಡ್ಕೊತೀನಿ.
ಹ್ಮ್
ಫಸ್ಟ್ ಒಂದು 2-3 ಡೇಸ್ ನನಗೆ ಹಲ್ಲು ನೋವು ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಅಂದರೆ ಹೆಚ್ಚು ಬರೀ ಚೂ ಮಾಡ್ತಾನೆ ಇತ್ತು.
ಹ್ಮ್
ಅನ್ನ ಆದರೆ ಅಷ್ಟೊಂದು ಶೂ ಮಾಡೋ ಅವಶ್ಯಕತೆ ಇರಲಿಲ್ವಲ್ಲ.
ಹ್ಮ್
ಇದು ಅಗ್ದು ಅಗ್ದು ತಿಂತೀವಲ್ವ, ಸೊ ಹಾಗಾಗಿ ಒಂದು 2-3 ಡೇಸ್ ಸ್ವಲ್ಪ ಇದು ಅನಿಸುತ್ತೆ, ಅನ್ಕಂಫರ್ಟಬಲ್ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಬಾಯಿ ಈ ದವಡೆ ಎಲ್ಲ ನೋವು ಬರುತ್ತೆ, ಅದಕ್ಕೆ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು ಅಷ್ಟೇ.
ಹ್ಮ್ ಹ್ಮ್
ಈ ಥರ ಇಷ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕೋದ್ರಿಂದ ನಿಮ್ಗೆ ಯಾವ ನೌಕಲ್ಲು, ಯಾವ ಸೌತೆಕಾಯಿ, ಯಾವ ಸೋರೆಕಾಯಿ, ಯಾವ ಸೀಮೆ ಬದನೆಕಾಯಿ ಅಂತೇಳಿ ನಿಮ್ಗೆ ಕಂಡುಹಿಡಿಯೋದಕ್ಕೆ ಆಗೋದೇ ಇಲ್ಲ.
ಹ್ಮ್ ಹ್ಮ್. ಹೌದು.
ನೀವು ತಿನ್ನುವಾಗೂ ಅಷ್ಟೇ, ನಿಮ್ಗೆ ಈ ಥರ ಇದೇ ತರಕಾರಿ ತಿಂತಾ ಇದ್ದೀನಿ ಅಂತ ಹೇಳಿ ನೀವು ಹೇಳಕ್ಕಾಗಲ್ಲ.
ಹ್ಮ್
ಎಲ್ಲ ಇಷ್ಟಿಷ್ಟು ಇಷ್ಟಿಷ್ಟು ಮಿಕ್ಸ್ ಆದಂಗೆ ಆಗುತ್ತೆ.
ಹ್ಮ್
ಅಟ್ಲೀಸ್ಟ್ ನೀವು ಈ ಥರ ತಗೊಂಡಾಗ ಒಂದೊಂದು ಪೂರ್ತಿ ಕಂಪ್ಲೀಟ್ ಮಾಡ್ಬೋದು.
ಹ್ಮ್
ಅದು ಮಿಕ್ಸಿಂಗ್ ಆಗಲ್ಲ, ಸಪ್ರೇಟ್ ಸಪ್ರೇಟ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಈ ಸ್ವಲ್ಪ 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 ತಗೊಂಡು ನೀವು ಈ ಥರ ಮಿಕ್ಸ್ ಕಟ್ ಮಾಡಿದ್ರೆ ಎಲ್ಲ ಆಟೋಮೆಟಿಕ್ ಆಗಿ ತರಕಾರಿಗಳು ಮಿಕ್ಸ್ ಆಗ್ಬಿಡುತ್ತೆ ನೋಡಿ.
ಹ್ಮ್. ಮಿಕ್ಸ್.
ಸೋರೆಕಾಯಿ ಹಾಕಿದ್ದೀನಾ, ಸೀಮೆ ಬದನೆಕಾಯಿ ಹಾಕಿದ್ದೀನಾ, ನಿಮ್ಗೆ ಅದ್ರಲ್ಲಿ ಯಾವುದು ಕಂಫರ್ಟಬಲ್ ಗೊತ್ತಾಗಲ್ಲ, ಸಾಮಾನ್ಯವಾಗಿ ಗೊತ್ತಾಗಲ್ಲ.
ಹ್ಮ್ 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 ಹ್ಮ್. ಅಲ್ಲೇ ಮಿಕ್ಸ್ ಆಗ್ಬೇಕು ಆಗ್ತಾ ಆಗ್ತಾನೆ.
ಕ್ಯಾರೆಟಲ್ಲಿ ಏನು ಕಲರಲ್ಲಿ ಗೊತ್ತಾಗುತ್ತೆ.
ಹ್ಮ್. ತುಂಬಾ ಚಿಕ್ಕ ಚಿಕ್ಕದಾಗಿ ಹಚ್ಕೊಂತೀರ ಒಟ್ನಲ್ಲಿ.
ಯಾಕೆ ಅಂದ್ರೆ ಅದು ದೌಡೆ ಹಲ್ಲು, ದೌಡೆ ಮತ್ತೆ ಹಲ್ಲುಗಳು ನೋವು ಬರಲ್ಲ ಸಣ್ಣ ಸಣ್ಣದಾಗಿ ಹಚ್ಚೋದ್ರಿಂದ.
ಹ್ಮ್ ಹ್ಮ್ ಹ್ಮ್
ಅದು ತಿಂತೀವಲ್ವಾ, ಸಾಮಾನ್ಯ ಬೆಂದಿದ್ರೆ ಅದೊಂಥರ, ಇದು ಬೇಯಿಸೋದಲ್ವ, ಹಸಿದಲ್ವಾ.
ಹ್ಮ್
ಸೊ ಹಾಗಾಗಿ ನಿಮ್ಗೆ ದೌಡೆ ಅಲ್ಲಿ ನೋವು ಬಂದೇ ಬರುತ್ತೆ. ಈ ದೌಡೆ ಫಸ್ಟ್ ಟೈಮ್ ನೀವು ಒಂದ್ ಎರಡು ಟೈಮ್ ತಿನ್ನೋವಾಗ, ಒಂದ್ 2-3 ಸಲ ತಿನ್ನೋ ಪ್ರಾಕ್ಟೀಸ್ ಆಗೋವರೆಗೂ ಈ ದೌಡೆ ನೋವು ಬರುತ್ತೆ.
ಹ್ಮ್ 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 ಹ್ಮ್
ಸೊ ಎಷ್ಟು ಸಣ್ಣಗೆ ಹಚ್ತೀರೋ ಅಷ್ಟು ಕಂಫರ್ಟಬಲ್ ಜಾಸ್ತಿ ಇರುತ್ತೆ ನಿಮಗೆ ತಿನ್ನೋವಾಗ.
ಹ್ಮ್. ಚೆನ್ನಾಗಿ ಬೇಯಿಸಿ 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 ಮೆತ್ತ ತಿಂದು ಅಭ್ಯಾಸ ಆಗೋಗ್ಬಿಡುತ್ತೆ.
ಅದು ಪ್ರಯೋಜನ ಇಲ್ಲ. ಅದು ನನಗೆ ಗೊತ್ತಿದ್ದಂಗೆ ಅದು ಅಷ್ಟು ಇದಲ್ಲ.
ಅದೇ.
ಅದು ಇದು ನಿಮ್ಗೆ ಬಹಳ ಎಫೆಕ್ಟ್ ತೋರಿಸುತ್ತೆ. ಇದು ಹಸಿ ನಿಮ್ಗೆ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ನಿಮ್ಗೆ ಇದಿಲ್ಲ ಅಂದ್ರೆ ಬೇರೆ ಫುಡ್ ಬೇಡ ಅನ್ಸ್ತೈತೆ.
ಹ್ಮ್. ಹೌದು. ಹ್ಮ್ ಹ್ಮ್
ಯಾಕಂದ್ರೆ ಬಾಡಿ ನಿಮ್ಗೆ ಅಷ್ಟು ಚೇಂಜಸ್ ಆಗುತ್ತೆ.
ಹ್ಮ್.
ನಿಮಗೆ ಕುಯ್ಯಕ್ಕಾಗ್ಲಿಲ್ವಾ, ತುರಿಬೋದು, ಏನ್ ತೊಂದರೆ ಇಲ್ಲ.
ಅದು ತುರಿದ್ರೆ ನೀರು ಬಿಟ್ಕೊಳತ್ತೆ.
ಹ್ಮ್.
ನಿಮ್ಗೆ ಕಟ್ ಮಾಡಿದ್ರೆ ನೀರು ಬಿಡಲ್ಲ, ಸಾಯಂಕಾಲದವರೆಗೂ ಇಟ್ಕೊ ತಿನ್ಬೋದು.
ತುರಿದ್ರೆ ನೀರು ಬಿಡ್ತಾರೆ. ಹ್ಮ್ ಹ್ಮ್
ರಾತ್ರಿ ಊಟಕ್ಕೆ ಇದನ್ನ ನಾನು ಪಾರ್ಸಲ್ ತಗೊಂಡು ಹೋಗ್ತೀನಿ.
ಹ್ಮ್
ನಿಮ್ಗೆ ಆ ಥರ ಕಷ್ಟ ಅನ್ಸುತ್ತೆ, ಇದು ಆಪ್ಷನ್ ಇದೆ, ಬೇಕಾದ್ರೆ ತುರ್ಕೊಂಡ್ಬಿಡ್ಬೋದು, ಈಸಿ ಆಗುತ್ತೆ ತಿನ್ನೋದಕ್ಕೂ ಈಸಿ, ಅದು ನೀರು ಬಿಟ್ಕೊಳ್ಳುತ್ತೆ.
ಹ್ಮ್ ಹ್ಮ್
ನೀವು ಸ್ಪಾಟಲ್ಲೇ ತಿಂತೀನಿ ಅಂತಂದ್ರೆ ಇದು ಬೆಸ್ಟು, ಇದು ಮಾಡ್ಕೊಂಡು ತಿನ್ಬೋದು.
ಹ್ಮ್ ಹ್ಮ್
ಆ ನೀರು ಕೂಡ ಇವಾಗ ಏನು ನೀರು ಬಿಟ್ಕೊಳ್ಳುತ್ತೆ, ಅದನ್ನು ಕೂಡ ಕುಡಿಬೋದು, ಏನು ಅದನ್ನ ವೇಸ್ಟ್ ಮಾಡುವಂಥ ಅವಶ್ಯಕತೆ ಏನಿರಲ್ಲ.
ಹ್ಮ್
ಇಷ್ಟು ಒಬ್ಬರೇ ತಿನ್ನೋಕ್ಕಾಗಲ್ಲ ಸಾಮಾನ್ಯವಾಗಿ, ಒನ್ ಟೈಮ್ಗೂ ಇದು ತುಂಬ ಅತಿ ಆಗುತ್ತೆ.
ಹ್ಮ್. ಇದು ಎರಡು ಹೊತ್ತು ಆಗುತ್ತೆ ಸರ್.
ಹಾಂ, ಎರಡು ಹೊತ್ತಿಗೆ ಆರಾಮಾಗಿ ಆಗುತ್ತೆ.
ಹ್ಮ್. ಆಮೇಲೆ ಎಷ್ಟು ಕಲರ್ಫುಲ್ ಆಗಿ ಕಾಣುತ್ತೆ ನೋಡಿ ಆ್ಯಕ್ಚುಲಿ.
ಮತ್ತೆ ಇನ್ನೊಂದೇನಂದ್ರೆ ಇದರಲ್ಲಿ ನಿಮಗೆ ಇವಾಗ ಕೋಲ್ಡ್ ಎಫೆಕ್ಟ್ ಇರುತ್ತೆ ಅಥವಾ ಕೋಲ್ಡ್ ಆಗಲ್ಲ, ಆಸ್ತಮಾ ಇರೋರು ಇವರು ಸೋರೆಕಾಯಿ ಸ್ಕಿಪ್ ಮಾಡ್ಬೋದು.
ಹ್ಮ್ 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 ಹ್ಮ್
ಸೋರೆಕಾಯಿ ಹಾಕೋಕ್ ಹೋಗ್ಬಾರ್ದು.
ಹ್ಮ್
ಸೋರೆಕಾಯಿ ಆಗಲಿ ಸೀಮೆ ಬದನೆಕಾಯಿ ಆಗಲಿ ಕೋಲ್ಡ್ ಐಟಮ್ ಅಲ್ವಾ.
ಹ್ಮ್
ಸೊ ನ್ಯಾಚುರಲ್ ಆಗಿ ಆಕ್ಚುಲಿ ಈ ತರ ಹಸಿ ತಿಂದ್ರೆ ಏನು ಅಂತ ಎಫೆಕ್ಟ್ ಆಗಲ್ಲ.
ಹ್ಮ್
ಆದ್ರೆ ಈ ಆಸ್ತಮಾ ಇರೋರು ಇವರು ಈ ಸೋರೆಕಾಯಿ ಸೀಮೆ ಬದನೆಕಾಯಿನ ತಿನ್ನಕ್ ಹೋಗ್ಬಾರ್ದು ಜಾಸ್ತಿ.
ಹ್ಮ್. ಬೇರೆ ತರಕಾರಿಗಳು ಹಾಕೋಬೋದು.
ಬೇರೆ ತರಕಾರಿ ಹಾಕೋಬಹುದು, ಇದು ಸ್ವಲ್ಪ ಹಾಕೋಬಹುದು ಅಷ್ಟೇ.
ಹ್ಮ್
ನಾನು ಹಾಕ್ದಾಗ ಈಗ ನಾರ್ಮಲ್ ಆಗಿ ಹಾಕ್ದಂಗೆ ಅರ್ಧ ಸೋರೆಕಾಯಿ ಹಾಕ್ಬಾರ್ದು.
ಹ್ಮ್
ನೋಡಿ, ಈ ತರ ಪೀಸಸ್ ಅಲ್ಲಿ ಒಂದು ಸಣ್ಣ ಪೀಸ್, ಎರಡು ಪೀಸ್, ಒಂದ್ ಎರಡು ದಿವಸ ನಿಮ್ಗೆ ತಿಂದಾದ್ಮೇಲೆ ಗೊತ್ತಾಗುತ್ತೆ, ಅದು ರಿಯಾಕ್ಟ್ ಆಗುತ್ತೆ ನೀಟಾಗಿ ಈಸಿಯಾಗಿ.
ಹ್ಮ್ ಹ್ಮ್
ಫ್ರೂಟ್ ಸಲಾಡ್ ಅಲ್ಲ, ವೆಜಿಟೇಬಲ್ ಸಲಾಡ್ ಅಷ್ಟೇ. ಇದು ಆ ರೀತಿ ಹೇಳಕ್ ಹೋದಾಗ ಒಂದು ಹಾಕೋಬೋದು, ಈರುಳ್ಳಿ ಅಥವಾ ಎರಡು ಹಾಕೋಬೋದು, ನಿಮ್ಗೆ ಹೆಂಗ್ ಕಂಫರ್ಟಬಲ್ ಅನ್ಸುತ್ತೋ ಆ ಥರ ಹಾಕೊಳ್ಳಿ.
ಹ್ಮ್ ಹ್ಮ್. ಟೇಸ್ಟಿಗೆ ತಕ್ಕಂತೆ.
ಮತ್ತೆ ಒಂದು ಕಂಪಲ್ಸರಿ ಒಂದು ಹಾಕ್ಬಿಟ್ರೆ ನಿಮ್ಗೆ ಸ್ವಲ್ಪ ಒಳ್ಳೇದು.
ಹ್ಮ್ ಹ್ಮ್
ದಿನಕ್ಕೊಂದು ಈರುಳ್ಳಿ ತಿನ್ಲೇಬೇಕು ಅನ್ಸುತ್ತೆ, ತಿಂದ್ರೆ ಒಳ್ಳೇದು ಅಂತ ಅಷ್ಟೇ, ಇನ್ನೇನಿಲ್ಲ.
ಹ್ಮ್ ಹ್ಮ್. ಇದೀಗ ನೀವು ತಂದಿರೋ ತರಕಾರಿಗಳಲ್ಲಿ ಎಲ್ಲ ಅರ್ಧರ್ಧ ಹಾಕಿದ್ರು ಕೂಡ ಎರಡು ಹೊತ್ತಿಗೆ ಒಬ್ರಿಗಾಗುತ್ತೆ.
ಓ ಖಂಡಿತ ಆಗುತ್ತೆ.
ಇದ್ರ ಹಂಗ್ ನೋಡಕ್ ಹೋದ್ರೆ ಇದ್ರ ಅಡ್ವಾಂಟೇಜ್ ನೋಡಿದ್ರೆ
ಹ್ಮ್ ಹ್ಮ್
ಡಯಾಬಿಟೀಸ್ ಮಾತ್ರೆ ನಿಮ್ಗೆ ದಿನಕ್ಕೆ ಎಷ್ಟು ಖರ್ಚು ಬೀಳೋದು ಒಂದ್ ಅಂದಾಜು?
ಒಂದು ಅಪ್ರಾಕ್ಸಿಮೇಟ್ ಒಂದು 50 ರುಪೀಸ್ ಬೇಕಾಗ್ತಾ ಇತ್ತು ಪರ್ ಡೇ.
Per day.
ಓ ಖಂಡಿತ ಬೇಕು.
ಅದೇ 50 ರುಪೀಸ್ನ ತರಕಾರಿಗೆ ಇನ್ವೆಸ್ಟ್ ಮಾಡಿ ನೀವು ಎರಡು ಹೊತ್ತು ತಿನ್ಬೋದು.
ಹಾ, ಓ ಖಂಡಿತ. ಇಷ್ಟೇ. ನೀವು ಮಿಕ್ಸ್ ಮಾಡ್ಕೋಬೋದು, ತರಕಾರಿಗಳನ್ನ ಮಿಕ್ಸ್ ಮಾಡ್ಕೊಂಡು ನೀವು ಬೇರೆ ಇದರಲ್ಲಿ ಹಾಕೊಂಡು ತಿನ್ಬೋದು.
ಹಾ.
ಅದೇ ಒಂದು ಇದು ಮಾಡ್ಕೋಬೇಕಷ್ಟೇ, ಇನ್ನೇನಿಲ್ಲ.
ಹ್ಮ್
ತೆಂಗಿನಕಾಯಿ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಅದರಲ್ಲಿ ಏನಿಲ್ಲ, ಅದು ಆಪ್ಷನಲ್ಲು.
ಹ್ಮ್
ಅಂದರೆ ಟೇಸ್ಟು ಚೆನ್ನಾಗಿರುತ್ತೆ ತೆಂಗಿನಕಾಯಿ ಹಾಕೊಂಡಾಗ ನೀವು ತಿಂತಾ ಇದ್ರೆ.
ಹ್ಮ್ ಹ್ಮ್. ಸ್ವೀಟ್ನೆಸ್ ಬರುತ್ತೆ.
ಓ ಖಂಡಿತ. ಸ್ವೀಟ್ನೆಸ್ಗಿನ್ನ ಅದ್ರದ್ದು ಟೇಸ್ಟೇ ಬೇರೆ.
ಹ್ಮ್
ಸದ್ಯಕ್ಕೆ ತಿಳ್ಕೊತೀನಿ ನೋಡಿ, ಇಷ್ಟೇ ನಮ್ಮ ಫುಡ್ಡು.
ಡೈಲಿ ಒನ್ ಟೈಮು
ಸಾಧ್ಯವಾದಾಗ 2 ಸಲನೂ ತಿಂತೀರಾ
ತಿನ್ಬೋದು, ಏನು ತೊಂದರೆ ಇಲ್ಲ,
ಅಂದ್ರೆ ಒಳ್ಳೇದು.
ತಿಂದರೆ ಒಳ್ಳೆಯದು. ಇಷ್ಟೇ ನಮ್ಮ ಫುಡ್ಡು. ದಿನಕ್ಕೆ ಒಂದು ಟೈಮ್ ತಿಂದರೆ ಆರೋಗ್ಯ ತಾನಾಗೆ ಚೆನ್ನಾಗಿರುತ್ತೆ.
ಸರಿ. ಸೊ ಇದೇ ಆಹಾರನ ದಿನದಲ್ಲಿ ಒಂದ್ ಹೊತ್ತು ತಿನ್ಕೊಂಡು ನೀವು ಡಯಾಬಿಟಿಸ್ನ ರಿವರ್ಸ್ ಮಾಡಿದ್ದು.
ಹಾಂ ಹಾಂ, ಖಂಡಿತ. ಹೌದೌದು, ಸತ್ಯ, ಖಂಡಿತ ಹೌದು.
ಸೊ ಔಷಧಿ ಅಂತಾನೆ ಹೇಳ್ಬೋದು. ಸೊ ಆಹಾರವೇ ಔಷಧಿ.
ಆಹಾರದಲ್ಲಿ ಔಷಧಿ. ಹೌದು.
ಒಂದು 7 ತರದ ತರಕಾರಿ ಇದೆ, ಕಾಯಿ ಸೇರಿಸಿ, ಕಾಯಿ ಮತ್ತೆ ಈರುಳ್ಳಿ ಸೇರಿಸಿ,
ಹ್ಮ್. ತೆಂಗಿನಕಾಯಿ ತುರಿ ಲಾಸ್ಟಲ್ಲಿ, ಮತ್ತೆ ಈರುಳ್ಳಿ ಲಾಸ್ಟಲ್ಲಿ.
ಲಾಸ್ಟಲ್ಲಿ ಎರಡು ಒಂದು ಟೇಸ್ಟ್ ಕೊಡೋಕ್ಕಷ್ಟೇ.
ಇದಾಗ ಹೌದು, ಅದು ಒಳ್ಳೇದೇ, ತೆಂಗಿನಕಾಯಿನೂ ಒಳ್ಳೇದೇ, ಮತ್ತೆ ಈರುಳ್ಳಿನೂ ಒಳ್ಳೇದೇ.
ಸೊ ಯಾವುದೇ ರೀತಿ ಇದು ಒಳ್ಳೇದೇ ಕೂಡ ಹೌದು.
ದಿನಕ್ಕೆ ಈರುಳ್ಳಿ ತಿನ್ಬೇಕು ಅಂತಾರಲ್ವಾ,
ಆಮೇಲೆ ಕರೆಕ್ಟ್. ಆಮೇಲೆ ಯಾವುದೇ ರೀತಿ ಉಪ್ಪು, ಖಾರ, ಮಸಾಲೆ ಏನೂ ಇಲ್ಲ, ತೀರಾ ಸಿಂಪಲ್ ಆಗಿರುತ್ತೆ.
ಅದು ನೀವು ಏನು ಇಲ್ಲ, ಬೇಕಾದ್ರೆ ಉಪ್ಪು ಹಾಕೊಳ್ಬೋದು, ಅದು ಅವ್ರವ್ರ ಇಷ್ಟ.
ಅವ್ರ ಪ್ರಿಫರೆನ್ಸ್ ಮೇಲೆ ಹಾಕದಿದ್ರೆ ಒಳ್ಳೇದು ಉಪ್ಪು.
ಹೌದು,
ಸೊ ನ್ಯಾಚುರಲ್ ಆಗಿ ಇರುತ್ತೆ. ನ್ಯಾಚುರಲ್ ಆಹಾರನ ನ್ಯಾಚುರಲ್ ಆಗಿ ತಗೊಳ್ಳೋದು ತುಂಬಾ ಒಳ್ಳೇದು, ನೈಜವಾಗಿರುತ್ತೆ.
ನಿಜ ನಿಜ ನಿಜ, ಹೌದು.
Okay, thank you very much Hemanth ಅವರೇ.
Welcome.
Taste ಮಾಡೋಣ ನಿಮ್ ರೆಸಿಪಿ ಹೇಗಿದೆ ಅಂತ.
ಖಂಡಿತ ನೋಡಿ ಹೇಗಿದೆ.
ಖಂಡಿತ ಏನಂದ್ರೆ ಈವನ್ ಮೂಲಂಗಿನೂ ಕೂಡ ಏನು ಅಂತ ಖಾರ ಹೊಡೆಯೋದಾಗ್ಲಿ ಏನೂ ಇಲ್ಲ. ಈರುಳ್ಳಿ ಕೂಡ ತಿಂದ್ರೂ ಗೊತ್ತಾಗಲ್ಲ, ಎಲ್ಲ ಮಿಕ್ಸ್ ಆಗ್ಬಿಡುತ್ತಲ್ಲ.
ಹೌದು, ಎಲ್ಲ ತರಕಾರಿ ಮಿಕ್ಸ್ ಆಗೋದ್ರಿಂದ ನಿಮಗೆ ಯಾವ ಟೇಸ್ಟು ಅಂತ ಗೊತ್ತಾಗಲ್ಲ, ಇದೇ ಒಂಥರ ಡಿಫ್ರೆಂಟ್ ಟೇಸ್ಟ್.
ಮಿಕ್ಸ್ ಆಗೋದ್ರಿಂದ ಕರೆಕ್ಟ್. ಚೆನ್ನಾಗಿ ಉಪ್ಪಿಲ್ಲ, ಖಾರ ಇಲ್ಲ, ಏನು ಹಾಕದೇ ಇದ್ರು ಕೂಡ
ಹ್ಮ್.
ಏನೋ ಒಂದು ಹಣ್ಣು ತಿಂದಂಗೆನೆ ಅಲ್ವಾ, ಅದೇ ತರ ಅನ್ಸುತ್ತೆ.
ಹೌದು,
ಆಮೇಲೆ ಮೈನ್ ಆಗಿ ಏನಂದ್ರೆ ಕಾಯ್ದು ಫ್ಲೇವರು ಆಲ್ಮೋಸ್ಟ್ ಎಲ್ಲದನ್ನು ಕವರ್ ಮಾಡ್ತಿದ್ಯಾ ಅಂತ ಹಲೋ.
ನಿಜ. ಹ್ಮ್. ನಿಮಗೆ ಇದೇ ತರಕಾರಿ ತಿಂತಾ ಇದ್ದೀನಿ ಅಂತ ಫೀಲ್ ಆಗಲ್ಲ.
ಖಂಡಿತ ಯಾರು ಬೇಕಾ ಟ್ರೈ ಮಾಡ್ಬೋದು.
ಹ್ಮ್ ಹ್ಮ್
ಆರೋಗ್ಯವಾಗಿರ್ಬೇಕು ಅನ್ನೋದಾದ್ರೆ. ಆಮೇಲೆ ಓ ಡಯಾಬಿಟಿಸ್ ಬಂದ್ಬಿಟ್ಟಿದ್ಯಪ್ಪ, ಆಮೇಲೆ ಡಯಾಬಿಟಿಸ್ ಮಾತ್ರ ಅಲ್ಲ, ಈವನ್ ಕೊಲೆಸ್ಟ್ರಾಲ್ ತುಂಬಾ ಇದೆ, BP ಇದೆ, ಇವೆಲ್ಲದ್ರಿಂದ ಬಳಲ್ತಾ ಇದ್ದೀರಾ, ಔಷಧಿ ತಗೊಂಡು ತಗೊಂಡು ಸಾಕಾಗಿದೆ, ಔಷಧಿ ಟೇಸ್ಟ್ ಮುಂದೆ ಆಹಾರ ಯಾವುದು ರುಚಿ ಅನ್ನಿಸ್ತಿಲ್ಲ ಅನ್ನೋ ಲೆವೆಲ್ಗೆ ಹೋಗಿದೆ.
ಹ್ಮ್.
ಡಯಾಬಿಟಿಸ್ ಇನ್ಕ್ರೀಸ್ ಆಗಿ ಆಗಿ ನೆಕ್ಸ್ಟ್ ಲೆವೆಲ್ ಇನ್ಸುಲಿನ್ ತಗೊಳ್ಳೇಬೇಕಾಗುವಂತ ಪರಿಸ್ಥಿತಿ ಬಂದಿದೆ ಅಂತ ಅನ್ನೋದಾದ್ರೆ ಇಲ್ಲಿದೆ ರುಚಿಯಾಗಿರೋ ಆಹಾರ. ಇದರಿಂದ ಯಾವುದೇ ರೀತಿ ಅಡ್ಡ ಪರಿಣಾಮಗಳು, ನೀವು ಏನೇ ಯೋಚನೆ ಮಾಡ್ಬೋದು, ಯಾವುದೇ ರೀತಿನಲ್ಲಿ ಅಡ್ಡ ಪರಿಣಾಮಗಳಿಲ್ಲ. ಯಾಕಂದ್ರೆ ಇದು ನೀವು ತಗೊಂತಿರೋದು ಯಾವುದು ಮೆಡಿಸಿನ್ ಅಲ್ಲ, ದಿನನಿತ್ಯ ತಿಂತಾ ಬಂದಿರುವಂತ ಆಹಾರನ ಸರಿಯಾದ ರೀತಿನಲ್ಲಿ ಸರಿಯಾದ ಪ್ರಮಾಣದಲ್ಲಿ ತಿಂತಾ ಬರ್ತಿರ್ತೀರಾ ಅಷ್ಟೇ. ಸೊ ಯಾವುದೇ ರೀತಿ ಬದಲಾವಣೆ ಆಗದೇ ಇರೋದ್ರಿಂದ ನಿಮ್ ದೇಹ ಇದಕ್ಕೆ ಆಲ್ರೆಡಿ ಒಗ್ಗಿಕೊಂಡಿದೆ. ದಿನಕ್ಕೆ 3 ಸಲನೂ ತಿನ್ನಕ್ ಸಾಧ್ಯ ಆಯ್ತು ಅಂತಂದ್ರೆ ಒಳ್ಳೇದು. ಆಗ್ಲಿಲ್ವಾ ದಿನಕ್ಕೆ 2 ಸಲ, ಅಥವಾ ಅದು ಆಗಲ್ಲ ಕಷ್ಟ ಅನ್ನೋದಾದ್ರೆ ದಿನಕ್ಕೆ 1 ಸಲ. ಖರ್ಚಿಲ್ಲ, 50 ರೂಪಾಯಿಗೆ ನೀವೇ ನೋಡಿದ್ರಿ, ಆಲ್ಮೋಸ್ಟ್ 2-3 ಸಲ ತಿನ್ಬೋದು, ಅಷ್ಟು ಆಗುತ್ತೆ. ಸೊ ಇನ್ನೇನು ಬೇಕು ನಿಮಗೆ? ತಿನ್ನದೇ ಇರೋಕೆ ಯಾವುದೇ ರೀಸನ್ಸ್ ಇಲ್ಲ. ನಿಮ್ಮ ಮನಸ್ಸು ಮಾಡ್ಬೇಕಷ್ಟೇ.
ಈ ಥರ ಹಲವಾರು ಕಾರ್ಯಕ್ರಮಗಳನ್ನ ನೋಡಬೇಕಾದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ.
Thank you.
Thank you. <laughs>
End ಮಾಡ್ಬಿಡೋಣ.